ಲೇ ಗಿಡ್ಡ, ಲೇ ಗಿಡ್ಡ, ಟ್ಯೂಷನ್ ಹೆಚ್ಚಿನಿ ಎಲ್ಲಿ ಹೋಗ್ಯಾನ ತಿರ್ಗಾಡಕ್ ಇವ್ನ ಹೇತಿ ಒಯ್ದು. ಲೇ ಗಿಡ್ಡ, ಲೇ ಗಿಡ್ಡ, ಎಲ್ಲಿ ಹೋಗ್ಯಾನ ಏನೋ ಇವ್ನ ಹೇತಿ ಒಯ್ದು. ಟ್ಯೂಷನ್ ಕೊಟ್ಟು ಟೈಮ್ ಆಗ್ಯದ, ಅಲ್ಲಿ ಸರ್ ಒಂದು ಭಯಕತ್ತಾನ. ರೊಕ್ಕ ಕೊಟ್ಟು ಒಂದು ಹೆಚ್ಚಿನಿ ಇವ್ನ ಹೆತ್ತಿ ಇವ್ನಿಗ ನಾಯಿಗೆ ಅಡ್ಡಾಡ್ದಂಗೆ ಅಡ್ಡಾಡ್ಬೇಕು ಇವ್ನ ಹಿಂದ. ಎಲ್ಲಿ ಹೋಗ್ಯಾನ ಏನೋ ಇವ್ನ ಹೆತ್ತಿ ಒಯ್ದ ಕಡೆ. ಲೇ ಗಿಡ್ಡ,
ಲೇ, ನಿನಗ್ JCB ಹೊಡ್ಯಾಕ್ ಬರ್ತದೆ?
ಇಲ್ಲ ಗಿಡ್ಡ, ನಂಗೆ JCB ಹೊಡ್ಯಾಕ ಬರ್ಲ.
ಲೇ, ನಾ ನಿನಗ JCB ಹೊಡಿದ್ ಕಲಿಸ್ಕೊಡ್ಲೇ ಲೇ?
ಮೂಲೆ ಕಲಿಸ್ಕೊಡು, ನಾನು ಕಲಿತೀನಿ.
ಲೇ, ನಾ ಹೆಂಗ್ ಮಾಡ್ತೀನಿ ನೀನು ಹಂಗ ಮಾಡ್ಬೇಕು ನೋಡೆ.
ಮೂಲೆ ಮಾಡ್ತೀನಿ.
ಲೇ, ಈಗ ನೀ ಮಾಡ್ಲೇ.
ಮೂಲೆ ಗಿಡ್ಡ.
ಯಾಕ್ಲೇ, ಏನಾತು?
ಡೀಸೆಲ್ ಖಾಲಿ ಆಯ್ತ್ಲೆ ಗಿಡ್ಡ.
ಲೇ ಇಲ್ಲೇನ್ ಮಾಡಕತ್ತಿ ಲೇ ಗಿಡ್ಡ? ಹುಡ್ರ ಅಂತ ಸೇರಿ ಮಣ್ಣಾಡಕತ್ತೇನಿ. ಅಲ್ಲಿ ಮಾಸ್ತರ್ ಹೊಯ್ಕೊಳಕತ್ತಾನ, ರೊಕ್ಕ ಕೊಟ್ಟು ಟ್ಯೂಷನ್ ಕಚ್ಚಿನಿ, ಬಾ ಅಲ್ಲಿ ಹೋ ಬಾ.
ಹಾ, ಬಂದೆ ಬಂದೆ ಅಪ್ಪ.
ಹಾ, ಬಾ ಬಾ ನಡಿ. ಆ ಹುಡುಗ ಅಂತ ಸೇರಿ ಉಡಾಟ ಮಾಡ್ಕೊಂಡ್ ಕುಂದ್ರ ಬರ್ತ ಮಾಡಿ ಏನ? ನಡಿ.
ಅಪ್ಪ, ನೀ ಯಾವಾಗ ಟ್ಯೂಷನ್ ಕಚ್ಚಿ?
ಅವಾಗ ಹಚ್ಚಿನ ಬಾ, ನೀ ಉಡಾಳ ಹಾಕಿದ್ ಗೊತ್ತಿದ್ದಲ್ಲಿ ಹಚ್ಚಿ ನಾನು ತಿರ್ಕೋತಿ, ನಾ ತಿರ್ಗದ ತಿರ್ಗ್ತೀಯಪ್ಪ. ತಗೋ ಬ್ಯಾಗ್ ಅಲ್ಲಿ ಐತ್ ನೋಡ್, ತಗೋ ಅಲ್ಲಿ ಐತ್ ನೋಡ್, ಹೋಗು ತಗೊಂಡ್ ಹೋಗು ಜಲ್ದಿ. ಮಾಸ್ತರ್ ಹೊಯ್ಕೊಳಕತ್ತಾನ ಅಲ್ಲಿ.
ಅಪ್ಪ,
ಟಾಟಾ ಬಾಯ್ ಬಾಯ್, ಹೋಬಾ ಹೋಬಾ.
Very good morning student. ಎಲ್ಲಾರು ಹೊಸ ಟ್ಯೂಷನ್ ಬಂದಿರಪ್ಪ, ನಿಮ್ ನಿಮ್ಮ ಹೆಸರು ಹೇಳ್ರಪ್ಪ, ಪರಿಚಯ ಮಾಡ್ಕೊಳ್ಳೋಣ. ಆ ಹೇಳ್ರಿ ಒಬ್ಬೊಬ್ರು ನಿಮ್ಮ ಹೆಸರು.
ನನ್ನ ಹೆಸರು ಯಬುಡ್ಕಾನ್ರಿ ಸರ್. ನನ್ನ ಹೆಸರು ಶಬ್ಬೀರ್ ಚಿನಾಲ್ಕೇರಿ ಸರ್. ಸರ್, ನನ್ನ ಹೆಸರು ಕರಿಯಪ್ಪ ಸರ್. ಸರ್, ನನ್ನ ಹೆಸರು ಹರಿಯಪ್ಪ ಸರ್.
ಅಬಾ ಅಬಾ ಅಬಾ, ಎಂತಿಂತ ಹೆಸರದಪ್ಪ ನಿಮ್ಮ. ಏ, ನಿನ್ನ ಹೆಸರು ಹೇಳಿ.
ನನ್ನ ಹೆಸರು ಸರ ಗೂಗ್ಲಿ ರೀ ಸರ, ಗೂಗ್ಲಿ.
ನೋಡಾಕ ಮುಂಗ್ಲಿಗತಿ ಅದಿ ಮಗನ, ಗೂಗ್ಲಿ ಗೂಗ್ಲಿ ಅಂತ ಮಗ ಹೆಸರು.
ನಮ್ಮ ಆಯಿನ ಹೊರಟಾನ್ರಿ ಸರ, ಅದು ಹೆಸರ.
ಏನು ನಿಮ್ಮ ಆಯಿ ಲವರ್ ಇಟ್ಟನ ಹೆಸರ?
ಹ್ಞೂನ್ರಿ ಸರ.
ಏ, ನೀ ಏನ್ ಕೆಲಸ ಮಾಡ್ತಿಲ್ಲ ನೀ?
ಶಂಗ ಇರ್ತೀನ್ರಿ ಸರ, ಶಂಗ.
ಹಾ, ಎಲ್ಲ ಇರ್ತಿಲ್ಲ ಶೇಂಗಾ?
ಸುಡ್ಗಾನ್ಯಾಗ ಇರ್ತೀನ್ರಿ ಸರ, ಶಂಗ.
ಲೇ, ಸುಡ್ಗಾಡ್ನಾಗ ಬಿತ್ತಾರೆ ಶೇಂಗಾ?
ಶೆಡ್ಡಿಗ್ ಬರ್ರಿ, ತೋರಿಸ್ತೀನಿ.
ಲೇ, ಬಾಯಲ್ಲಿ.
ಸರ, ಎಲ್ಲಾರ್ ತಾಕು ಎರಡ್ ಕಾಲ್ ಇದ್ರೆ ನನ್ ತಾಕ ಮೂರ್ ಕಾಲ್ ಅದಾವ್ರಿ ಸರ.
ಅದು ಹೋಲಿ ಬಿಡು, ಸಾಲಿ ಸೂಟಿದ್ದಾಗ ಏನ್ ಕೆಲಸ ಮಾಡ್ತಿ?
ಸರ, ಸಾಲ್ ಸುಟ್ಟಿದಾಗ ಟ್ಯೂಷನ್ ಬರ್ತೀನ್ರಿ ಸರ. ನಮ್ಮಪ್ಪನ್ ಟ್ಯೂಷನ್ ಹಚ್ಚಿ ಬಿಟ್ಟಾನ್ರಿ.
ಲೇ ಗಿಡ್ಡ, ಟ್ಯೂಷನ್ ಬಿಟ್ಟಿಂದ ಏನ್ ಮಾಡ್ತಿ ಮನ್ಯಾಗ?
ಟ್ಯೂಷನ್ ಬಿಟ್ಟಿಂದ ನಮ್ಮ ಮನ್ಯಾಗ ಎರಡು ಆಕಳ ಅದಾವ್ರಿ ಸರ, ಅವು ಆಕಳ ಕಾಯ್ತೀನ್ರಿ.
ಎಷ್ಟದ ನಿಮ್ ಮನ್ಯಾಗ ಆಕಳ?
ಎರಡು ಆಕಳ ಅದಾವ್ರಿ ಸರ, ಒಂದ್ ಕರಿದು ಒಂದ್ ಬಿಳಿದು.
ಅಲ್ಲ, ನಾವ್ನ ಕರೀದು ಬೀಳುದೈತಿ, ಅವಕ್ಕೇನ್ ಹಾಕ್ತಪ್ಪ?
ಅನ್ನ ಸರ ಹಾಕ್ತೀನ್ರಿ. ಹೆಂಗ್ರಿ ಕೇಳೋದು? ಹುಲ್ಲು ಹಾಕ್ತೀನ್ರಿ ಹುಲ್ಲ.
ಹುಲ್ಲು ಹಾಕ್ತಿ, ಕರೀದಕ್ಕೆ ಏನ್ ಹಾಕ್ತಪ್ಪ?
ಅದಕ್ಕೂ ಹುಲ್ಲು ಹಾಕ್ತೀನ್ರಿ ಸರ.
ಮತ್ ರಾತ್ರಿ ಅವಕ್ಕೆ ಎಲ್ಲಿ ಕಟ್ತಪ್ಪ?
ಕರಿದಕ್ಕೆಲ್ಲ ಬಿಳಿದಕ್ರಿ ಸರ.
ಕರೀದಕ್ಕೆ ಎಲ್ಲಿ ಕಟ್ತಿ?
ಶೆಡ್ ಒಳಗ್ರಿ ಸರ.
ಮತ್ತ ಬೀಳೋದಕ್ಕೆ ಎಲ್ಲಿ ಕಟ್ತಿಲ್ಲ?
ಅದಕ್ಕೂ ಶೆಡ್ನ್ಯಾಗ ಕಟ್ತೀನ್ರಿ ಸರ.
ಅದು ಹೋಲಿ ಬಿಡು, ಅವಕ್ಕ ಎದ್ರಲ್ಲೇ ಜಳಕ ಮಾಡಿಸ್ತಿ?
ಕರಿದಕ್ಕೆಲ್ಲ ಬಿಳಿದಕ್ರಿ ಸರ.
ಬೀಳೋದಕ್ಕ?
ನೀರಿಲ್ಲ ರೀ ಸರ.
ಮತ್ ಕರೀದಕ್ಕ?
ಅದಕ್ಕೂ ನೀರಿಲ್ಲೇನೆ ಮಾಡಿಸ್ತೀನ್ರಿ ಸರ.
ವಾ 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 ಕುಂದ್ರ, ಮತ್ತೆ ಎಲ್ಲಿತೇನ್ ಜಿರಿ ಹರ್ದಿ ಅಂತೀನಿ.
ಸರ, ನಾ ನಿಮಗ್ ತಲೆ ತಿನ್ನಲ್ಲ ಅಲ್ರಿ, ಒಂದ್ ಪ್ರಶ್ನೆ ಕೇಳ್ತೇನ್ರಿ.
ಅಲ್ಲ ಮಗನ, ನನಗೊಂದ್ ಪ್ರಶ್ನೆ ಕೇಳ್ತಿ, ಕೇಳ ಮಗನ.
ಸರ, ಅಟ್ಟಂ ಬಾಂಬ್ ಇರ್ತದಲ್ರಿ, ಅಟ್ಟಂ ಬಾಂಬ್
ಇರ್ತೈತಿ.
ಮ್ಯಾಗ ಹೋಗಿದ್ರ ಏನಾಗ್ತದ್ರಿ?
ಯಾಗ ಹೋಗುದ್ರ ತಪ್ಪ ಬಂದೈತಿ.
ಬೆಂಕಿ ನಿಮ್ಮ ಅಪ್ಪ ಹಚ್ತಾನ, ಮ್ಯಾಗ ಹೋಗಿದ್ರ ಟಬ್ ಅಂತದ, ಟಬ್.
ಅದು ಹೋಲಿ ಬಿಡು, ಯಾರ ಬೆಂಕಿ ಹಚ್ಲಿ. ಇವತ್ತಿಗೆ ಟ್ಯೂಷನ್ ಮುಗೀತು, ನಾಳೆ ಬರ್ರಿ.
ಆಹಾ, ಏನ್ ಲೇ ಗಿಡ್ಡ, ಹೊಸ ಡ್ರೆಸ್ ಹಾಕೊಂಡಿಯಲ್ಲ ಚೆನ್ನೈದು.
ಹ್ಞೂ ನೋಡ, ಚೆನ್ನಾಗ್ ಫ್ಯಾನ್ ಅಂದ್ರ ಚೆನ್ನಾಗ್ ಡ್ರೆಸ್ ಹಾಕೊಲೇಬೇಕಲ್ಲ.
ಇರ್ಲಿ ಬಿಡು, ಅವ್ ಎರಡು ದಾಡಿ ಒಳಗ್ ಹಾಕೋ, ಹೊರಗ್ ಬಿದ್ದ ನೋಡವು.
ಹೊರಗಿಲ್ಲಾಡಿ ಒಳಗ್ ಹಾಕೊಂಡ್ರ ಒಳಗಿಂತ ಮೂರ್ಲ ಹಾಕೋತಾನ್ಲೇ ಬಾಡ್ಯ. ಹೊರಗಿಲ್ಲಾಡಿ ಒಳಗ್ ಹಾಕೋಬೇಕಂತೀನಿ. ಏ ನಡ್ಲೆ, ಕ್ರಿಕೆಟ್ ಆಡಕ್ ಹೋಮು. ಕ್ರಿಕೆಟ್ ಆಡಿ ಬಂದಿಂದ ಚೆನ್ನೈ RCB match ಅದಾವ್, ನೋಡ್ಕೊಂತ ಕುಂದ್ರೂಮು.
ಬಾಬಾ, CSK ಗೆಲ್ತೈತಿ. ಹೆಂಗದ ನಮ್ಮ ಧೋನಿ ಬಾಸ್? RCB ದವ್ರಿಗೆ ಟಿಕೆಟ್ ಹೊಡಿತಾನ.
ಹ್ಞೂ, ಮತ್ತೆ ಬಿಡ್ತಾನೇನು? ಧೋನಿ ಹೊಡ್ದಾನಿ ಹೆಲಿಕಾಪ್ಟರ್ ಶಾಟ.
ಬಾ ಹೋಗುಂ ಬಾ.
ನಡಿ.
ಇವತ್ತ ನಮ್ದು ನಿಮ್ದು ಮ್ಯಾಚ್ ಐತಿ, ನಾವೇ ಗೆಲ್ತೀವಿ.
ಏನು ನೀವು ಗೆಲ್ತೀರ? ಇವತ್ತು ನಾವು ಗೆಲ್ತೀವಿ ನಾವು.
CSK power ಏನಂತ ಇವತ್ತು ತೋರಿಸ್ತೀವಿ ನಿಮ್ಗ.
ಇವತ್ತು ನೀವೇನ್ CSK power ತೋರಿಸ್ತೀರಿ? ಇವತ್ತು RCB power ತೋರಿಸ್ತೀವಿ, RCB power.
ಈ ಸಲ ಕಪ್ ನಮ್ದೇ ಲೇ ಗಿಡ್ಡ.
ಈ ಸಲ ಕಪ್ ನಮ್ದ, ಈ ಸಲ ಕಪ್ ನಮ್ದ ಅಂತ 18 ವರ್ಷ ಆದ್ ನೀವು ಒಳಗ ಏನಾದ್ರೂ ಕಪ್ ಹೊಡ್ದಿಲ್ಲ. ಈ ಸಲ ಬುಟ್ಟ ಹೊಡ್ತೀವಿ ನೀವು ಕಪ್ ಬುಟ್ಟ.
ಮೊದಲ ವಿಜಯ ಮಲ್ಯನ್ ಸಾಲ ಮುಟ್ಟಿಸ್ರಲೇ ಸಾಲ.
ವಿಜಯ ಮಲ್ಯನು ಮೊದಲ ಸಲ ಮುಟ್ಟಿಸ್ರಿ, ಆಮೇಲೆ ಈ ಸಲ ಕಪ್ ನಮ್ದ ಅಂತ ಹೇಳಕತ್ರಿ.
ಈ ಸಲ ಸಾಲಾನು ಮುಟ್ಟಿಸ್ತೀವಿ, ಕಪ್ನು ನಾವೇ ಹೊಡಿತೀವಿ. ನೀವು ಫಿಕ್ಸಿಂಗ್ ಮಾಡೋದು ಬಿಡ್ರಿ ಪಾಡ್ಯಾನ ಮಕ್ಕಳೇ.
ಲೇ ನಮ್ ಫಿಕ್ಸಿಂಗ್ ಆಟ ಅಲ್ಲಿ ನಿಯತ್ತಿನ ಆಟ ಆಡಿ 5 ಕಪ್ ಗೆದ್ದೀವಿ ನಾವು, 5 ಕಪ್.
ಏನ 2 ವರ್ಷ ಬ್ಯಾನ್ ಆಗುತ್ತನ ಆಗಿ ಮತ್ತ ನಿಯತ್ತಿನ ಆಟ ಆಡಿ 5 ಸಲ ಕಪ್ ಹೊಡಿದ್ರಿ ಆ ಮಕ್ಳ. ಅರೆ ಅದಾರೆ ಪುಗ್ಗ ಮಾರ ಅಡ್ಸಿ ಮಕ್ಳ.
ಯಾರು ಪುಗ್ಗ ಮಾರೋರು ಲೇ? ನೀವು ಪುಗ್ಗ ಮಾರೋ ಅಡ್ಸಿ ಮಕ್ಕಳು.
ಹಂಗಂದ್ರ ಇವತ್ತ ನಿಮ್ದು ನಮ್ದು ಮ್ಯಾಚ್ ಐತಿ, ಕಟ್ಟ ಒಂದೊಂದ್ ಸಾವಿರ ರೂಪಾಯಿ ಬೆಟ್ಟಿಂಗ್. ಇವತ್ತ ನೀವ್ ಗೆಲ್ತೀವಿ ನಾವ್ ಗೆಲ್ತೀವಿ ನೋಡೇ ಬಿಡಮ್ಮ.
ಆಯ್ತಾ, 1,000 ರೂಪಾಯಿ ಕಟ್ಟ, ನಾವು ಒಂದ್ ಕೈ ನೋಡ್ಕೊಂಡ ಬಿಡ್ತೇವಿ.
ಆಯ್ತಾ ನೋಡೇ ಬಿಡಮ್ಮ ಪುಗ್ಗ ಮಾರೋ ಅಡ್ಸಿ ಮಕ್ಳ.
ಈಗ ಹೋಗ್ತೀನಿ, ನಾಳೆ ಬರ್ತೀನಿ, ಯಾರು ಪುಗ್ಗ ಮಾರೋರು ಅಂತ ಗೊತ್ತಾಗುತ್ತೆ.
ಹೆಂಗ್ ಗೆದ್ದೀವಿ ಯವ್ವ, ಗೆಲ್ಲುದಿಲ್ಲ ತಿಳಿತಲ್ಲ RCB. ಹೆಂಗ್ ಗೆತ್ತು, ಹೆಂಗ್ ಕೊಟ್ರು, ಹೊಡೆದ್ರು ಹೊಡೆದ್ರು ಹೊಡೆದ್ರು, ಹುಚ್ಚನಾಯಿ ಹೊಡೆದಂಗ್ ಹೊಡೆದ್ರ ಅಲ್ಲೇ ನಿಮಗ. ತಗಿ ಮಗನ 1000 ರೂಪಾಯಿ ಬೆಟ್ಟಿಂಗ್ ಕಟ್ಟಿದ್ದೆಲ್ಲ ತಗಿ ಪಟ್ಟನ.
ಸತ್ತಾಗ ಚರ್ಮ ರೀ CSK ಕೊಂಡ ಗುರಿ ರೀ.
ತಗೋ ನಿಮ್ಮ 1000 ರೂಪಾಯಿ. 29ನೇ ತಾರೀಕಿಗೆ ಗುಜರಾತ ಮುಂಬೈ ಐತಿ, ಕಟ್ತೀರೇನು ಮ್ಯಾಚ್?
ಹಾ ಕಟ್ತೀವಿ, ನಮ್ದು ಗುಜರಾತ್ ನೋಡು.
ನಮ್ದು ಮುಂಬೈ ಅಲ್ಲಿ ಏಟೆಟ್ ಕಟ್ತಿ?
5,000 ನೋಡು, 5,000.
ಹ್ಞೂ ಆಯ್ತಾಳ.
ಏ ಗೆತ್ತಲೇ ಗುಜರಾತ್ ಗೆತ್ತು.
ಲೇ ಹೊಡಿದ ಲೇ 5,000 ರೂಪಾಯಿ ಚಾನ್ಸ್.
ಗಿಡ್ಡನ ಮುಕ್ಕುಳಿ ಹಾರ್ದ 12 ಆಗಿರ್ತದ ಈಗ.
ಮತ್ತೆ ಹರಿದ 12 ಆಗಿರ್ತದ ಒಂದ್ ಗಿಡ್ಡನ ಮಕ್ಳಿ.
ಯಪ್ಪ, ಮುಂಬೈ ಸೋತಲ್ಲಿ 5,000 ರೂಪಾಯಿ ಎಲ್ಲಿ ತಂದು ಕೊಡ್ತಿ?
ನಮ್ಮ ಅಪ್ಪನ್ ತಗ್ಗಿಸ್ಕೊಂಡ್ ತರ್ತೀನಿ. ಅಪ್ಪ ಅಪ್ಪ 5,000 ರೂಪಾಯಿ ಕೊಡು ನಾನು ಬುಕ್ಕ ತಗೊಳಕ.
5,000 ರೂಪಾಯ ಎಂತ ಬುಕ್ಕ ಓದಕತ್ತೀವಪ್ಪ, ಜಗತ್ತಾಗ ಇಲ್ಲಾರ್ದಂತದು.
ಅಪ್ಪ ನೀವು ಕೊಡಿಸ್ಲಿಕ್ಕಂದ್ರ ನಾ ಸಾಲಿಗೂ ಹೋಗುದಿಲ್ಲ, ಟ್ಯೂಷನ್ಗೂ ಹೋಗುದಿಲ್ಲ ನೋಡು.
5,000 ರೂಪಾಯಿ ಯಾಕೆ ಕೊಡ್ತೀನಿ, ಸಾಲಿಗೆ ಟ್ಯೂಷನ್ಕ ಹೋಗುದಿಲ್ಲ ಅಂತ ಮಾತ್ರ ಅನ್ನಕ್ ಹೋಗ್ಬೇಡ. 5,000 ಯಾಕ 10,000 ಹೋಗಲ್ಯಾಕ, ಒಟ್ಟು ಸಾಲಿ ಕಲಿ ನೀನು.
ರೊಕ್ಕ ಕೊಡು, ನಾ ಇನ್ನ ಬುಕ್ಕ ತಗೊಳಕ್ ಹೋಗ್ಬೇಕು, ಮತ್ತ ಟ್ಯೂಷನ್ ಹೋಗ್ಬೇಕು, ಜಲ್ದಿ ಕೊಡು ರೊಕ್ಕ.
ನೋಡಪ್ಪ, ನಾವನ್ಕರು ಕಷ್ಟ ಬಿದ್ದೀವಿ, ನಿನಗ ರೊಕ್ಕ ಕೊಡ್ತೀನಿ, ಚಂದಾಗ ಕಲಿ, ನಮ್ಮಂಗ ಕಷ್ಟ ಬೀಳಕ್ ಹೋಗ್ಬೇಡ. ನೋಡ್ ಬಿಸಿಲಾಗ ನಾವು ದುಡಿಯಾಕತ್ತೀವಿ, ನೀವು ಹಂಗ ದುಡಿಯಾಕ ಹೋಗ್ಬೇಡ್ರಿ. ರೊಕ್ಕ ತೊಗೊಂಡ್ ಕಿಸಿ ಬುಕ್ಕ ತೊಗೊಂಡ್ ಚಂದಾಗ ಓದ್.
ಹ್ಞೂ ಅಪ್ಪ, ಓದ್ ಕೇಸಿಂದ ದೊಡ್ಡ ನೌಕರಿ ತಗೊಂಡು ನಿನ್ನ ಹೆಸರು ತರ್ತೀನಿ, ರೊಕ್ಕ ಕೊಡು.
ಆಯ್ತಪ್ಪ ಕೊಡ್ತೀನಿ, ನಮ್ಮಂಗ ಕಷ್ಟ ಬೀಳಕ್ ಹೋಗ್ಬೇಡ್ರಿ, ಚಂದಾಗ ಸಾಲಿ ಕಲ್ತು ದೊಡ್ಡ ನೌಕರಿ ತಗೊಂಡ್ ನಮ್ಮ ಹೆಸರು ತೊಗೊಂಬರಪ್ಪ.
ಹ್ಞೂ ಆಯ್ತಪ್ಪ.
ಹಾ, ಹೆಂಗ್ ಗೆತ್ತು ಗುಜರಾತ್? ತೆಗಿ 5,000 ರೂಪಾಯಿ.
30ನೇ ತಾರೀಕಿಗೆ ರಾಜಸ್ಥಾನ ಚೆನ್ನೈ ಮ್ಯಾಚ್ ಅದ, ಕಟ್ತೀರಣ?
ಹಾ, ಕಟ್ತೀವಿ. ಎಟ್ಟೆಟ್ ಹೇಳು.
10,000 ನೋಡು, 10,000 ಆದ್ರ ನಮ್ ಚೆನ್ನೈ.
ಹಾ, ಇರ್ಲ, ನಮಗ್ ರಾಜಸ್ಥಾನ 10,000 ಇರ್ಲ.
ಹ್ಞೂ, ಆಯ್ತಾಳ.
ಲೇ, ಇವತ್ತರ 5,000 ರೂಪಾಯಿ ಸೋತಿ, ಮತ್ತ 10,000 ರೂಪಾಯಿ ಬೆಟ್ ಕಟ್ಟಿ 10,000 ರೂಪಾಯಿ ಎಲ್ಲಿ ತಂದು ಕೊಡ್ತಿಲೇ?
ನಮ್ಮಪ್ಪ ಅಲ್ಲಿ ಕೆಲಸ ಮಾಡಕತ್ತಿರ್ತಾನೆ, ಅಂಗಿ ದೂರ ಇಟ್ಟು ಏನ್ರ ಸೋತೆ ಅಂದ್ರ ಅಲ್ಲಿ ಕಳ್ಳು ಮಾಡ್ಕೊಂಡ್ ಬರ್ತೀನಿ ರೊಕ್ಕ.
ಏ, ಇವತ್ತು ಗೆತ್ತ ರಾಜಸ್ಥಾನ, ನಿನಗಂತ್ರ ಲಾಟ್ರಿನೇ ಲಾಟ್ರಿ, ಬಾಳ್ ಗೆಲ್ಲಾತೀನಿ ರೊಕ್ಕ.
ಮತ್ತ ಹಂಗಾಯ್ತು, ಅದು ಗೆಲ್ಲಾರ ಬಿಡ್ತೀನಿ ನಾನು.
ನಮ್ಮಪ್ಪ ಇಲ್ಲಿ ಅಂಗಿ ಶಿಸ್ದಾಗ ರೊಕ್ಕ ಇಟ್ಟು ಅಲ್ಲಿ ದೂರ ಕೆಲಸ ಮಾಡಕ್ ಹೋಗಿರ್ತಾನ. ನಾ ರೊಕ್ಕ ಕಳು ಮಾಡ್ಕೇಸಿಂದ ಬೆಟ್ಟಿಂಗ್ ಆಡಕ್ ಹೋಗ್ಬಿಡ್ತೀನಿ.
ಓ ಯಾಡತ್ತಪ್ಪ ಟೈಮ್ ಅವನು. ಇನ್ನು ಬುತ್ತಿ ಅಂತೂ ಅಲ್ಲೇ ಐತಿ. ನಳ್ಳಿ ಕೂತು ಊಟ ಮಾಡ್ಕೇಶ್ ಒಂದು ಬೀಡಿ ಸೇದ್ ಹೊಳ್ಳಿ ಕೆಲಸ ಮಾಡಕ್ಕೆ ಬರ್ತೈತಿ. ಅಲ್ಲೇ ಶರ್ಟ್ ಅಲ್ಲಿ ಇಟ್ಟಿನಿ, ತೊಗೊಂಬರ್ತೀನಿ ಸದ್ ಹೋಗಿ. ಬಿಸಿಲು ಎಟ್ಟದ ಮರ. ನಾವು ಬಿಡಿಯಾರ ಅದ ಅಲ್ಲಿ ನೋಡ್ತೀನಿ ತಡಿಪ. ನಾವು ಅಲ್ಲ, ಅವನು ಇದ್ರೊಳಗಿನ ರೊಕ್ಕ ಎಲ್ಲಿ ಹೋದ? ಏನು 20,000 ರೂಪಾಯಿ ಇಟ್ಟಿದ್ದು ಮರ ಅದ್ರೊಳಗೆ. ಹಾಂ, ಅಲ್ಲಿ ಎಲ್ಲಾರು ಬಿದ್ದಾವೇನು? ಅಲ್ಲಿ ಇಟ್ಟಂಗಿ ಮೇಲೆ ಅಂಗಿ ಇಟ್ಟು ಬಂದಿದ್ದೆ, ಕಿಸ ರೊಕ್ಕ ಇಟ್ಟು 20,000 ರೂಪಾಯಿ ಹೋಗ್ಯಾವ ನೋಡಿದೆ ನಮ್ರ?
ಅಣ್ಣ, ಇಲ್ಲಿ ಏನ್ ಥೋಡೆ ಮಂದಿ ಐತೆನ? ಯಾರು ತಗೊಂಡಾರ ಏನ ನಮಗ್ ಕೇಳಿಟ್ಟಿದ್ದೇನ?
ಏ ಇಲ್ಲ ಮರ, ಅಲ್ಲಿ ಇಟ್ಟು ಬಂದಿದ್ದೆ, ಹಂಗೆ ಕೆಲಸ ಮಾಡಕತ್ತೀನಿ, ಇಟ್ಟು ಕೇಸಿ ಎಲ್ಲಿ ಹೋಗ್ಯಾವ ನಾವು?
ಇಲ್ಲಿ ಜನ ಭಾಳ ಐತಿ, ಯಾರಿಗಾರು ಕೇಳುವ ಕಡೆ.
ಏ ಮಲ್ಲು, ಅಲ್ಲಿ ಅಂಗಿ ಕಿಸಾಗ ರೊಕ್ಕ ಇಟ್ಟಿದ್ದೆ ನೋಡ್ಯಾನ ಮರ?
ನೋಡಿಲ್ಲ ಅಣ್ಣ, ನೋಡಿಲ್ಲ. ಅಲ್ಲಿ ಯಾರೇ ತೊಗೊಂಡ್ರೆ ಗೊತ್ತಿಲ್ಲ.
ಏ ಅಲ್ಲಿ ಇಟ್ಟು ಬಂದಿದ್ ನೋಮರ, 20,000 ರೂಪಾಯಿ ಸಾಲ ತಕೊಂಬಂದ್ ಕೇಸ್ ಕಿಸ ಇಟ್ಕೊಂಬಂದ್ ನಾ ಮನ್ಯಾಗ ಇಟ್ಟು ಬರ್ಲಾರ್ದ.
ಎಲ್ಲಿಲ್ಲ, ಇಲ್ಲಿ ಮಂದಿ ಭಾಳ ಐತಿ, ತೊಗೊಂಡಿಲ್ಲ, ಯಾರು ನೋಡೋರ್ ಗೊತ್ತಿಲ್ಲ.
ಏ ಎಲ್ಲಿ ಹೋದೋ ಏನಪ್ಪ ರೊಕ್ಕ? ನಾವು 20,000 ರೂಪಾಯಿ ಸಾಲ ತಕೊಂಡ್ ಇಲ್ಲ ಮರ, ಎಲ್ಲ ಹುಡುಕಾಡಿ ಬಂದಿನಿ ಅಲ್ಲಿ, ಅದಕ್ಕ ನಿಮ್ಮನ್ನ ಕೇಳಾಕತ್ತೀನ.
ಎಲ್ಲಿ ಅಲ್ಲೇ ಇಟ್ಟೆ ನೋಡಿ, ಎಲ್ರ ಹುಡ್ಕ್ಯಾಡು. ಎಲ್ಲಿ ಜನ ಭಾಳ ಐತಿ, ಸಿಕ್ಕಾಪಟ್ಟೆ ಜನ ಐತಿ ಇಲ್ಲಿ, ಎಲ್ಲಿ ಇಟ್ಟು ಯಾರಿಗ್ ಗೊತ್ತು.
ಏ ಯಾಕ ಅಲ್ಲಿ ಅಂಗಿ ಕಿಸಾಗ 20,000 ರೂಪಾಯಿ ಇಟ್ಟಿದ್ದೆ ನೋಡಿ ಏನ್ ಬೇ?
ನೋಡಿಲ್ರಿ, ನಮ್ ಕೆಲಸ ಮಾಡದ್ಲೆ ನಮ್ ರಗಡ್ ಆಗತೈತಿ, ನಿಮ್ ಕೆಲ ರೊಕ್ಕ ಎಲ್ಲಿ ನೋಡಮ್ರಿ.
ಮತ್ತೆ 10,000 ರೂಪಾಯಿ ಸೋತಲ್ಲಿ 10,000 ರೂಪಾಯಿ ಎಲ್ಲಿ ತಂದು ಕೊಡ್ತಿ?
ನಸೀಬ್ ಗಾಂಡಿದ್ರ ಪಾಂಡವರ ಏನ್ ಮಾಡ್ಬೇಕುಲೇ? ಅಗಲೇ ಕಳು ಮಾಡಿದ್ಯಲ್ಲ, ಅವು ಕೊಟ್ಟು ಬರುಮ್ ನಡಿ. ನಮ್ಮ ಅಪ್ಪನ್ ತಾಗ ಇನ್ನೊಂದ್ಸತ ರೊಕ್ಕ ಇಸ್ಕೊಂಡ್ ಕೇಸಿಂದ ಬೆಟ್ಟ ಆಡಕ್ ಹೋಗುಮ್ ನಡಿ. ಅಪ್ಪ, ನನಗ 10,000 ಬೇಕಾಗ್ಯಾವ ಅರ್ಜೆಂಟ.
ಎದಕ್ ಬೇಕು ರೊಕ್ಕ? ನಮ್ಮ ಅಣ್ಣರ 5,000 ರೂಪಾಯಿ ಕೊಟ್ಟಿನಿಲ್ಲ.
ಹ್ಞೂ, ಕೊಟ್ಟಿ ಮೊನ್ನೆ 5,000 ರೂಪಾಯಿ, ಅದು ಬುಕ್ಕಿಗಾತು. ಈಗ ಸಾಲಿ ಫೀ ಕಟ್ಟಬೇಕಂತ 5,000 ರೂಪಾಯಿ. ಮತ್ ನಾ ಟೂರಿಗೂ ಹೊಂಟೀನಿ, ಅದು 5,000 ರೂಪಾಯಿ. ಎರಡು ಕೂಡಿ 10,000 ರೂಪಾಯಿ ಅದು ಕೊಡು ನನಗ.
ರೊಕ್ಕ ಕೊಡು ರೊಕ್ಕ ಕೊಡು ಅಂದ್ರೆ ಎಲ್ಲಿ ಕೊಡ್ಲಿ ಗಿಡ್ಡ? ನಾನೇ 20,000 ರೂಪಾಯಿ ಕಳ್ಕೊಂಬಂದಿನಿ ಅಲ್ಲಿ ಕೆಲಸದ ಮೇಲೆ. ಎಲ್ಲ ಹುಡುಕಾಡಿ ಹುಡುಕಾಡಿ ಸಾಕಾಯ್ತಪ್ಪ. ಈಗ ಅನ್ಕೊಂಡು ನನ್ ಬಲ್ಲಿ ರೊಕ್ಕ ಇಲ್ಲ. ಒಂದ್ 2 ದಿವಸ ಹೇಳಿ ನಿಮ್ ಸರ್ಗೆ, ನಾ ಕೊಡ್ತೀನಿ ನಿನ್ ಕೈಯಾಗ, ಹೋಗಿ ಕಟ್ಟಿ ಬರಕತ್ತ.
ಅಪ್ಪ, ಸಾಲಿ ಫೀ ಕಟ್ಲಿಕ್ಕಂದ್ರ ಸೋರ್ ಹೊಡೆದಾಗ್ತಾನ ಅಂದಾರಪ್ಪ. ಮತ್ ನಾ ಟೂರಿಗೂ ಹೋಗ್ಬೇಕು, ನನ್ ರೊಕ್ಕ ಬೇಕಂದ್ರೆ ಬೇಕಪ್ಪ.
ಬೇಕಂದ್ರ ಅದಾವನಪ್ಪ ಮನ್ಯಾಗ. ಒಂದ್ ತಾಸ್ ತಡಿ, ಹೊರಗೆ ಹೋಗಿ ಬರ್ತೀನಿ, ಯಾರ ಕಡೆ ಇಸ್ಕೊಂಡ್ ಬರ್ತೀನಿ, ಸಾಲ ಕೊಡ್ತೀನಿ ಅಂತ ಹೋಗಿ ಕಟ್ಟಿ ಬರಕತ್ತ.
ಹ್ಞೂ, ಆತ, ಜಲ್ಲಿ ಇಸ್ಕೊಂಬ ಹೋಗು.
ಹ್ಞೂ, ಆಯ್ತು ತಡಿ, ಹೊಕ್ಕಿನಿ, ಇಸ್ಕೊಂಡ್ ಬರ್ತೀನಿ ಹೋಗಿ. ಸಾಕಾಗ್ಬಿಟ್ಟದ ಇವ್ರ ಸಲಾಗನ್ ಎತ್ತಿ.
IPL ಮ್ಯಾಚ್ನ್ಯಾಗ ಬರೇ ಸೋಲುದ ಆತು. ನಮ್ಮ ಅಪ್ಪಗ ಸುಳ್ಳಲ್ಲಿ ರೊಕ್ಕ ಇಸ್ಕೊಳಕ್ತೀನಿ. ಈ ಸಲ ಗೆಲ್ತೀನಿ ಅನ್ನಿಲ್ಲ.
ಗೋಲೆ ಇಸ್ಕೊಂಬಂದಿ ನೋಡು.
ಹ್ಞೂ, ಆಯ್ತಪ್ಪ, ಹೋಗಿ ಕಟ್ಟಿ ಬರ್ತೀನಿ ಪಿ.
ಹ್ಞೂ, ಹೋಗ್ ಹೋಗ್.
ಓ ಕಾಕ, ನಿಮ್ಮ ಮಗ ರೊಕ್ಕ ಎಷ್ಟು ಕೊಡ್ತೀರಿ?
ನಿನ್ನ ಮಗ IPL betting ಆಡಿ ಅಲ್ಲಿ ಸೋಲಾಕತ್ತಾನ್ರಿ ಅಲ್ಲಿ.
ಹ್ಞೂ, ಆಯ್ತಾಳ, ಹೋರ್ ನೀವು, ಬಂದಿಂದ ಮಾಡ್ತೀನಿ ಅವಾಗ.